ಬಹಳ ಕಾಲದ ಹಿಂದೆ ಒಬ್ಬ ರಾಜನಿದ್ದ. ಆತನು ತನ್ನ ಬಗ್ಗೆ ತನ್ನ ಮನಸ್ಸಿನಲ್ಲಿ ತುಂಬಾ ಒಳ್ಳೆಯ ಅಭಿಪ್ರಾಯವಿಟ್ಟಿದ್ದ. ತಾನು ತುಂಬಾ ದಯಾಳು, ಒಳ್ಳೆಯ ಮನಸ್ಸಿನ, ಉದಾರ ಸ್ವಭಾವದವನೂ ಆಗಿದ್ದೇನೆ ಎಂದು ಅವನಿಗೆ ಭಾವನೆ. ತಾನು ಯಾವ ಪರಿಸ್ಥಿತಿಯನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಬಲ್ಲನೆಂದು, ಯಾವ ವಿಚಾರಕ್ಕೂ ನ್ಯಾಯವಾಗಿ ತೀರ್ಪು ಕೊಡಬಲ್ಲನೆಂದು, ಎಲ್ಲ ವಿಷಯಗಳಲ್ಲೂ ಸರಿಯಾದ ಅಭಿಪ್ರಾಯ ಹೊಂದಿದ್ದೇನೆಂದು ಅವನು ಭಾವಿಸಿದ್ದ. ಆ ರಾಜನಿಗೆ ಮೂರು ಹೆಣ್ಣು ಮಕ್ಕಳಿದ್ದರು. ಒಂದು ದಿನ ಅವನು ತನ್ನ ಮೂರು ಪುತ್ರಿಯರನ್ನು ಕರೆದು ಹೇಳಿದ, ನನ್ನ ಬಳಿ ಇರುವುದೆಲ್ಲವೂ ನಿಮಗೆ ಸೇರಿದ್ದು. ನಿಮ್ಮ ಜೀವನವೇ ನನ್ನಿಂದಲೇ ಉದಯಿಸಿದೆ. ನನ್ನ ಇಚ್ಛೆಯ ಪ್ರಕಾರವೇ ನಿಮ್ಮ ಭೂತ, ವರ್ತಮಾನ ಮತ್ತು ಭವಿಷ್ಯ ನಡೆಯುತ್ತಿದೆ ಮತ್ತು ಮುಂದೆಯೂ ಅದೇ ರೀತಿ ಸಾಗುತ್ತದೆ. ನಿಮ್ಮ ಭವಿಷ್ಯ, ನಿಮ್ಮ ಭಾಗ್ಯ ಎಲ್ಲವೂ ನನ್ನ ಕೈಯಲ್ಲಿದೆ. ರಾಜನ ಈ ಮಾತು ಕೇಳಿ ಅವನ ಎರಡು ಪುತ್ರಿಯರು ಶಾಂತವಾಗಿ ಅವನ ಮಾತಿಗೆ ಒಪ್ಪಿಗೆ ಸೂಚಿಸಿದರು. ಆದರೆ ಮೂರನೇ ಪುತ್ರಿ ಮಾತ್ರ ಹಾಗೆ ಮಾಡಲಿಲ್ಲ. ಅವಳು ಹೇಳಿದಳು, ಇಲ್ಲ, ನನ್ನ ಭಾಗ್ಯ ನಿಮ್ಮ ಕೈಯಲ್ಲಿ ಇದೆ ಎಂದು ನನಗೆ ತೋರುವುದಿಲ್ಲ. ಈ ಮಾತು ಕೇಳುತ್ತಿದ್ದಂತೆ ರಾಜನಿಗೆ ಕೋಪ ಬಂದಿತು. ಮೂರನೇ ಮಗಳ ಮಾತನ್ನು ಅವನು ಸವಾಲಿನಂತೆ ತೆಗೆದುಕೊಂಡ. ತಾನೇ ಸರಿ ಎಂದು ಅವಳಿಗೆ ತೋರಿಸಬೇಕು ಎಂಬ ಹಠ ಅವನಲ್ಲಿ ಉಂಟಾಯಿತು. ಕೋಪದಲ್ಲಿ ಅವನು ಆ ಮಗಳನ್ನು ಜೈಲಿಗೆ ಹಾಕಿ ಬಂದಿ ಮಾಡಿಸಿದ. ರಾಜನ ಮೂರನೇ ಮಗಳು ವರ್ಷಗಳ ಕಾಲ ಜೈಲಿನಲ್ಲೇ ಇದ್ದಳು. ಆದರೆ ರಾಜ ಮತ್ತು ಉಳಿದ ಇಬ್ಬರು ರಾಜಕುಮಾರ್ತಿಯರು ರಾಜಸಂಪತ್ತಿನಲ್ಲಿ ಸುಖವಾಗಿ ಜೀವನ ನಡೆಸುತ್ತಿದ್ದರು. ರಾಜ ಮನಸ್ಸಿನಲ್ಲಿ ಗರ್ವದಿಂದ ಯೋಚಿಸುತ್ತಿದ್ದ, ಇದು ನನ್ನ ಆದೇಶ. ನನ್ನ ಜಿದ್ದಿನ ಮಗಳು ಜೈಲಿನಲ್ಲಿ ಇದ್ದುದು ನನ್ನ ಶಕ್ತಿಯೇ. ಪ್ರಜೆಗಳಿಗೂ ಅದೇ ಅನಿಸುತ್ತಿರಬೇಕು. ಮಗಳು ತಪ್ಪೇನು ಮಾಡಿರಬೇಕು, ಆದ್ದರಿಂದ ಅವಳಿಗೆ ಈ ಭಾಗ್ಯ ಬಂದಿದೆ. ಜನರೂ ಹಾಗೆಯೇ ಅನ್ನುತ್ತಿದ್ದರು. ರಾಜನ ಮಗಳು ತಪ್ಪೇನೋ ಮಾಡಿದಿರಬೇಕು ಎಂದು ಜನರು ಮಾತಾಡುತ್ತಿದ್ದರು. ಒಂದೊಮ್ಮೆ ರಾಜನು ಜೈಲಿಗೆ ಹೋಗಿ ತನ್ನ ಮಗಳನ್ನು ಭೇಟಿ ಮಾಡುತ್ತಿದ್ದ. ಅವಳು ಬಹಳ ದೌರ್ಬಲ್ಯವಾಗಿದ್ದಳು. ಆದರೆ ಅವಳ ಅಭಿಪ್ರಾಯದಲ್ಲಿ ಜರುಗಿದ ಬದಲಾವಣೆ ಯಾವುದೂ ಇರಲಿಲ್ಲ. ಆದರೆ ರಾಜ ತನ್ನ ಮಗಳ ನಿಲುವಂಗಿಯ ಸ್ಥಿತಿ ನೋಡಿ ತಾಳಲಾಗಲಿಲ್ಲ. ಒಂದು ದಿನ ಅವನು ಹೇಳಿದ, ಇಂತಹ ಜಿದ್ದಿನಿಂದ ನಿನ್ನಿರುವುದು ನನಗೆ ಕೋಪ ತರಿಸುತ್ತದೆ. ನೀನು ನನ್ನ ಕಣ್ಣ ಮುಂದೆ ಹೀಗೆ ಇದ್ದರೆ ಕೋಪದಲ್ಲಿ ನಾನು ಏನು ಮಾಡಿಬಿಡುವೆನೋ? ನಿನಗೆ ಮರಣದಂಡನೆ ಕೂಡ ನೀಡಬಹುದು. ಆದರೆ ನಾನು ಒಳ್ಳೆಯ ಮನಸ್ಸಿನವನು. ಆದ್ದರಿಂದ ನಾನು ನಿರ್ಧರಿಸಿದ್ದೇನೆ, ಇನ್ನು ಮೇಲೆ ನೀನು ನನ್ನ ರಾಜ್ಯದ ಬಳಿ ಇರುವ ಕಾಡಿನ ಭೂಮಿಯಲ್ಲಿ ಮೂರನೇ ಮಗಳನ್ನು ಕಾಡಿನ ಕಡೆಗೆ ಕಳುಹಿಸಲಾಯಿತು.
ಹೀಗೆ ಹೇಳಿ ಪ್ರಾಣಿಗಳ ಜೊತೆ ಬದುಕಬೇಕು.
ಅಲ್ಲಿ ಅವಳು ಹಣ್ಣು, ತರಕಾರಿಗಳನ್ನು ತಿನ್ನುತ್ತಾ ಒಂದು ಗುಹೆಯಲ್ಲಿ ವಾಸಿಸುತ್ತಾ ಇದ್ದಳು. ಕುಡಿಯಲು ಜಲಪಾತದ ನೀರು ಮತ್ತು ಚಳಿಯಿಂದ ರಕ್ಷಿಸಲು ಸೂರ್ಯನ ಬೆಳಕು, ಇವೇ ಅವಳಿಗೆ ಆಶ್ರಯ. ಕಾಡಿನ ಸ್ವತಂತ್ರ ಗಾಳಿಯಲ್ಲಿ ಬದುಕುತ್ತಾ, ಹಣ್ಣು, ಹೂ ತಿನ್ನುತ್ತಾ ಅವಳು ಶೀಘ್ರವೇ ಆರೋಗ್ಯವಾಗಿ ಬಿಟ್ಟಳು. ಬಳಿಕ ಅವಳು ಅಲ್ಲಿ ಕೃಷಿ ಮಾಡತೊಡಗಿದಳು. ಗುಹೆಯನ್ನು ಒಂದು ಚಿನ್ನದ ಮನೆಯಂತೆ ಅಲಂಕರಿಸಿ ಸಂತೋಷದಿಂದ ಬದುಕುತ್ತಾ ಇದ್ದಳು. ಒಂದು ದಿನ ದಾರಿ ತಪ್ಪಿದ ಒಬ್ಬ ಯುವಕನು ಅಲ್ಲಿ ಬಂದ.
ಅವಳನ್ನು ನೋಡುತ್ತಿದ್ದಂತೆ ಅವನಿಗೆ ಅವಳ ಮೇಲೆ ಪ್ರೀತಿ ಹುಟ್ಟಿತು. ಇಬ್ಬರೂ ಅಲ್ಲೇ ನೆಲೆಸಿ ಸಂತೋಷದಿಂದ ಜೀವನ ನಡೆಸಲು ಪ್ರಾರಂಭಿಸಿದರು. ಆ ಕಾಡಿನಲ್ಲಿ ಇನ್ನೂ ಹಲವರು ಇದ್ದರು. ಎಲ್ಲರ ಆಶ್ರಯದಿಂದ ಅವರು ಆ ಕಾಡನ್ನು ಒಂದಷ್ಟು ವರ್ಷಗಳಲ್ಲಿ ಸುಂದರ ಪಟ್ಟಣವನ್ನಾಗಿ ಪರಿವರ್ತಿಸಿದರು. ಮೂರನೇ ರಾಜಕುಮಾರ್ತಿ ಮತ್ತು ಆ ಯುವಕ ಆ ಪಟ್ಟಣದ ರಾಜ ರಾಣಿಗಳಾದರು. ಇದಾದ ನಂತರ ಅವರ ಪಟ್ಟಣದ ಖ್ಯಾತಿ ದೂರದೂರಿಗೂ ಹರಡಿತು. ಇದು ರಾಜನಿಗೆ ತಿಳಿದಾಗ ಅವನು ತಾನೇ ಆ ಸ್ಥಳಕ್ಕೆ ಭೇಟಿ ನೀಡಲು ಹೊರಟ. ಅಲ್ಲಿಗೆ ಹೋದಾಗ ತನ್ನ ಮಗಳು ಸಿಂಹಾಸನದಲ್ಲಿ ಕುಳಿತಿರುವುದನ್ನು ಮತ್ತು ಅವಳ ಪಕ್ಕದಲ್ಲಿ ಸುಂದರ ಯುವಕನನ್ನು ಕಂಡು ಅವನು ಬೆರಗಾದ. ಮಗಳ ಅರಮನೆಗೆ ಪ್ರವೇಶಿಸಿದ ರಾಜನಿಗೆ ಅತ್ಯಂತ ಗೌರವದೊಂದಿಗೆ ಮಗಳು ಸ್ವಾಗತ ಮಾಡಿದಳು. ತನ್ನ ಮೇಲೆ ನಡೆದ ದುರ್ವ್ಯವಹಾರ ಅಥವಾ ನ್ಯಾಯಹೀನ ತೀರ್ಪುಗಳ ಬಗ್ಗೆ ಅವಳು ಒಂದೇ ಮಾತನ್ನು ಹೇಳಲಿಲ್ಲ. ರಾಜನು ಅಲ್ಲಿ ಕುಳಿತಾಗಲೇ ಅವನ ಕಿವಿಗೆ ಒಂದು ನಿಗೂಢ ಧ್ವನಿ ಕೇಳಿಸಿತು. ಪ್ರತಿಯೊಬ್ಬ ವ್ಯಕ್ತಿ ತನ್ನದೇ ಭಾಗ್ಯವನ್ನು ತಾನೇ ನಿರ್ಮಿಸಿಕೊಳ್ಳುತ್ತಾನೆ. ಯಾರಿಗೂ ಇನ್ನೊಬ್ಬರ ಭಾಗ್ಯ ರಚಿಸುವ ಶಕ್ತಿ ಇಲ್ಲ. ಈ ಧ್ವನಿ ಕೇಳುತ್ತಿದ್ದಂತೆ ರಾಜ ತನ್ನ ತಪ್ಪನ್ನು ಅರಿತುಕೊಂಡ. ತಕ್ಷಣ ತನ್ನ ಮೂರು ಮಗಳಿಗೆ ನಿಮ್ಮ ಭಾಗ್ಯ ನಿಮ್ಮದೇ ಕೈಯಲ್ಲಿ ಎಂದು ಹೇಳಿ ಅವರನ್ನು ತನ್ನ ಆದೇಶಗಳಿಂದ ಮುಕ್ತಗೊಳಿಸಿದ. ಅವನು ಹೇಳಿದ, ಹೌದು, ನಿಮ್ಮ ಜೀವನದ ಮೇಲೆ ನನಗೆ ಪ್ರಭಾವವಿದ್ದರೂ ನಿಮ್ಮ ಭಾಗ್ಯ ಅದು ನಿಮಗೆ ಸೇರಿದ್ದು. ಪ್ರತಿಯೊಬ್ಬರೂ ತಮ್ಮ ಜ್ಞಾನ, ಧೈರ್ಯ ಮತ್ತು ಬುದ್ಧಿಯಿಂದ ಕೆಟ್ಟ ಪರಿಸ್ಥಿತಿಯನ್ನು ಉತ್ತಮವಾಗಿಸಬಹುದು.